ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ದೇಶಭಕ್ತಿ, ದೇಶವೇ ಮೊದಲು, ರಾಷ್ಟ್ರಪ್ರೇಮ, ನಾವು ದೇಶಕ್ಕಾಗಿಯೇ ಇರೋರು, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಎಂದು ಮಾತು ಮಾತಿಗೆ ಹೇಳುವ ಅನೇಕರ ರಾಷ್ಟ್ರಪ್ರೇಮವನ್ನು Vinesh Phogat ಎಂಬ ಓರ್ವ ಹೆಣ್ಮಗಳು ಅತ್ಯಂತ ಪರಿಣಾಮಕಾರಿಯಾಗಿ ಒರೆಗೆ ಹಚ್ಚಿದ್ದಾರೆ. ದೇಶಭಕ್ತಿಯ ಮುಖವಾಡದಲ್ಲಿರುವ ದೇಶದ್ರೋಹಿಗಳನ್ನು ಅವರು ಬೆತ್ತಲು ಮಾಡಿದ್ದಾರೆ. ನಿಗದಿತ ತೂಕಕ್ಕಿಂತ ಕೇವಲ ನೂರೇ ನೂರು ಗ್ರಾಂ ಹೆಚ್ಚು ತೂಗಿದ್ದಕ್ಕಾಗಿ ಅವರು ಪ್ಯಾರಿಸ್ ಒಲಿಂಪಿಕ್ಸ್ನ ಫೈನಲ್ ಸ್ಪರ್ಧೆಯಿಂದ ಅನರ್ಹಗೊಂಡರು. ಆದರೆ ಆ ನೂರೇ ನೂರು ಗ್ರಾಂ ತೂಕವು ನಮ್ಮ ದೇಶದಲ್ಲಿರುವ ನೂರಾರು ದೇಶಭಕ್ತಿ ಮುಖಗಳ ಬಣ್ಣವನ್ನು ಕಳಚಿಟ್ಟಿದೆ. Vinesh Phogat ಡಿಸ್ಕ್ವಾಲಿಫಿಕೇಶನ್ ಆದುದಕ್ಕೆ ಈ ದೇಶದ ಅಸಂಖ್ಯ ಮಂದಿ ದುಃಖಿಸಿದ್ದಾರೆ. ಅವರಲ್ಲಿ ಖ್ಯಾತ ಸಾಹಿತಿ ಜಾವೇದ್ ಅಖ್ತರ್ ಕೂಡ ಒಬ್ಬರು. ಡಿಯರ್ ವಿನೇಶ್, ಪ್ಯಾರಿಸ್ನಲ್ಲಿ ನಿನಗೆ ಏನು ಸಂಭವಿಸಿತೋ ಅದಕ್ಕಾಗಿ ನಮಗೂ ನೋವಿದೆ. ಆದರೆ ನೀನು ನಮಗೆ 24 ಕ್ಯಾರೆಟ್ ಚಿನ್ನ ಅನ್ನುವುದು ನಿನಗೆ ಗೊತ್ತಿರಲಿ. ನೀನು ಏನು ಅನ್ನೋದನ್ನು ಈಗಾಗಲೇ ಪ್ರೂವ್ ಮಾಡಿರುವೆ. ಒಂದು ದೇಶವಾಗಿ ನಾವು ನಿನ್ನ ಬಗ್ಗೆ ತುಂಬ ತುಂಬ ಹೆಮ್ಮೆ ಪಡ್ತೇವೆ. ಭಾರತ ನಿನ್ನನ್ನು ಪ್ರೀತಿಸುತ್ತೆ. ಇವರಷ್ಟೇ ಅಲ್ಲ, Vinesh Phogat ಡಿಸ್ಕ್ವಾಲಿಫಿಕೇಶನ್ಗಾಗಿ ದುಃಖಿಸಿದವರು ಅನೇಕರಿದ್ದಾರೆ. ಆಕೆಯ ಸಾಧನೆಯನ್ನ ಮೆಚ್ಚಿಕೊಂಡು ಸಂತೈಸಿದ್ದಾರೆ. ನೀನೇ ಈ ದೇಶದ ಬಂಗಾರ ಎಂದು ಕೊಂಡಾಡಿದ್ದಾರೆ. ಡಿಸ್ಕ್ವಾಲಿಫಿಕೇಶನ್ ಹಿಂದೆ ಪ್ರಭುತ್ವದ ಸಂಚಿರಬಹುದು ಎಂದು ಶಂಕಿಸಿದವರಿದ್ದಾರೆ. ಆದರೆ Vinesh Phogat ಅನರ್ಹರಾದುದನ್ನು ಸಂಭ್ರಮಿಸಿದ ಒಂದು ಗುಂಪು ಈ ದೇಶದಲ್ಲಿದೆ. ಡಿಸ್ಕ್ವಾಲಿಫಿಕೇಶನ್ ಪ್ರಕಟಿಸಿದ ಮಾಧ್ಯಮಗಳ ಸುದ್ದಿಗೆ ಇವರೆಲ್ಲ ನಗುವ ಇಮೋಜಿ ಹಾಕಿದ್ದಾರೆ. ಪೊಗಾಟ್ಗೆ ಪೊಗರು ಬಂದಿದೆ ಎಂದು ಬರಕೊಂಡಿದ್ದಾರೆ. ಅತ್ಯಂತ ಕೊಳಕಾಗಿ ಕಮೆಂಟ್ ಮಾಡಿದ್ದಾರೆ. ಈ ದೇಶಕ್ಕೆ ಪದಕ ತಪ್ಪಿದ ನೋವು ಪ್ರಕಟಿಸಬೇಕಾದವರು ಸಂಭ್ರಮ ಪಟ್ಟಿದ್ದಾರೆ. ಫೇಸ್ಬುಕ್ ಮತ್ತು ಎಕ್ಸ್ನಲ್ಲಿ ಇಂತಹ ಧಾರಾಳ ವಿಕೃತಿಗಳು ಕಾಣಿಸಿವೆ.
ಅಂದಹಾಗೆ ಇವರೆಲ್ಲ ಮುಸ್ಲಿಮರಿಗೆ ದೇಶಭಕ್ತಿಯ ಪಾಠ ಮಾಡುವವರು. ಬಾಯಿ ತೆರೆದಾಗಲೆಲ್ಲ ಪಾಕಿಸ್ತಾನಕ್ಕೆ ಹೋಗಿ ಎಂದು ಮುಸ್ಲಿಮರಿಗೆ ಕರೆ ಕೊಡುವವರು. ಕ್ರಿಕೆಟ್ನಲ್ಲಿ ಭಾರತದ ವಿರುದ್ಧ ಪಾಕಿಸ್ತಾನ ಗೆದ್ರೆ ಎಲ್ಲಾದರೂ ಪಟಾಕಿ ಸಿಡಿಯುತ್ತಾ ಎಂದು ದುರ್ಬೀನು ಹಿಡಿದು ಹುಡುಕುವವರು. ಈ ದೇಶದ ಮುಸ್ಲಿಮರಿಗೆ ದೇಶನಿಷ್ಠೆ ಇಲ್ಲ, ದೇಶಪ್ರೇಮ ಇಲ್ಲ, ಅವರಿಗೆ ಧರ್ಮವೇ ಮೊದಲು ಎಂದೆಲ್ಲ ಹಂಗಿಸುವವರು. ಮುಸ್ಲಿಮರ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹಾರಾಡುವ ಹಸಿರು ಬಾವುಟವನ್ನು ಎತ್ಕೊಂಡು ಪಾಕಿಸ್ತಾನದ ಬಾವುಟ ಎಂದು ಊರೆಲ್ಲ ಸುದ್ದಿ ಹರಡುವುದಕ್ಕೆ ಕಾಯೋರು. ಆದರೆ ಇಂಥವರು ಈ ದೇಶದ ಹೆಣ್ಮಗಳೊಬ್ಬಳು ಪದಕದಿಂದ ವಂಚಿತವಾದಾಗ ಯಾಕೆ ಸಂಭ್ರಮ ಪಟ್ಟರು ಎಂಬ ಪ್ರಶ್ನೆ ನಿಮ್ಮಲ್ಲೂ ಇರಬಹುದು. ಸಿಂಪಲ್, ನಿಜಕ್ಕೂ ಇವರು ದೇಶಭಕ್ತರೇ ಅಲ್ಲ, ದೇಶ ಇವರಿಗೆ ಮೊದಲೂ ಅಲ್ಲ. ಇವರು ರಾಜಕೀಯ ಪಕ್ಷದ ಭಕ್ತರು, ಪಕ್ಷವೇ ಎಲ್ಲಕ್ಕಿಂತ ಮೊದಲು ಎಂದು ನಂಬಿದವರು. ಇದೇ Vinesh Phogat 5-6 ತಿಂಗಳ ಹಿಂದೆ ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ನಡೆಸಿದರು. ಕುಸ್ತಿ ಫೆಡರೇಷನ್ನ ಅಧ್ಯಕ್ಷ ಮತ್ತು bjp ಸಂಸದ ಬ್ರಿಜ್ ಭೂಷಣ್ ಸಿಂಗ್ ಎಂಬವ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳ ನೀಡಿದ್ದಾನೆ, ಆತನ ಮೇಲೆ ಕ್ರಮ ಕೈಗೊಳ್ಳಿ ಎಂದು ಒತ್ತಾಯಿಸುವುದೇ ಈ Vinesh Phogat, ಬಜರಂಗ್ ಪುನಿಯಾ, ಸಾಕ್ಷಿ ಮಲಿಕ್ ಮುಂತಾದ ಕುಸ್ತಿಪಟುಗಳ ಪ್ರತಿಭಟನೆಗೆ ಕಾರಣವಾಗಿತ್ತು. ಆದರೆ modi ಸರ್ಕಾರ ದೇಶಕ್ಕೆ ಕೀರ್ತಿ ತಂದ ಈ ಕುಸ್ತಿಪಟುಗಳನ್ನೇ ಕಟಕಟೆಯಲ್ಲಿ ನಿಲ್ಲಿಸಿತು, ಬೀದಿಯಲ್ಲಿ ಪೊಲೀಸರಿಂದ ಎಳೆದಾಡಿಸಿತು. ದೇಶದ್ರೋಹಿಗಳು, ದೇಶದ ವಿರುದ್ಧ ಸಂಚು ನಡೆಸ್ತಾ ಇರೋರು ಎಂದೆಲ್ಲ ಅವರದೇ ಬೆಂಬಲಿಗರು ಸೋಷಿಯಲ್ ಮೀಡಿಯಾದಲ್ಲಿ ಹೀಯಾಳಿಸಿದರು. ನಿಜವಾಗಿ ಕುಸ್ತಿಪಟುಗಳು ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿರಲಿಲ್ಲ. ಅವರ ಪ್ರತಿಭಟನೆ ಕುಸ್ತಿ ಫೆಡರೇಷನ್ನ ಅಧ್ಯಕ್ಷನ ವಿರುದ್ಧವಾಗಿತ್ತು. ಆದರೆ ಈ ಅಧ್ಯಕ್ಷ bjp ಸಂಸದ ಆಗಿರೋದ್ರಿಂದ ಈ ಪ್ರತಿಭಟನೆ bjp ವಿರುದ್ಧ ಮತ್ತು modi ವಿರುದ್ಧ ಎಂದು ಅವರ ಬೆಂಬಲಿಗರು ವ್ಯಾಖ್ಯಾನಿಸಿದರು. ನಿಜವಾಗಿ ದೇಶವನ್ನು ಪ್ರೀತಿಸುವ ಯಾರೇ ಆಗಲಿ ದೇಶಕ್ಕೆ 10 ಹಲವು ಪದಕಗಳನ್ನು ತಂದುಕೊಟ್ಟ ಈ ಕುಸ್ತಿಪಟುಗಳ ಪರ ನಿಲ್ಲಬೇಕಿತ್ತು. ಓರ್ವ ಸಂಸದನಿಗಿಂತ ಮತ್ತು ಆತನ ಪಕ್ಷಕ್ಕಿಂತ ದೇಶವೇ ಮೊದಲು ಎಂದು ಹೇಳಬೇಕಿತ್ತು. ಆದರೆ ನಮಗೆ ಪಕ್ಷವೇ ಮೊದಲು, ದೇಶ ಅನಂತರ ಎಂದು ಅವರೆಲ್ಲ ಪರೋಕ್ಷವಾಗಿ ಹೇಳ್ಕೊಂಡ್ರು. ಇದೀಗ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ Vinesh Phogat ಡಿಸ್ಕ್ವಾಲಿಫಿಕೇಶನ್ ಆದ ತಕ್ಷಣವೇ ಇವರೆಲ್ಲ ಸಂಭ್ರಮಿಸತೊಡಗಿದ್ದಾರೆ. ಅವರ ದೇಶನಿಷ್ಠೆಯ ಬಣ್ಣ ಬಯಲಾಗಿದೆ.
BJPಯನ್ನು ಬೆಂಬಲಿಸುವುದೇ ದೇಶಭಕ್ತಿ ಎಂದು ಅಂದುಕೊಂಡವರಿಗೆ 100 ಗ್ರಾಂ ತೂಕದ ಮೂಲಕ Vinesh Phogat ಅತ್ಯಂತ ಮಾರ್ಮಿಕ ಪಾಠವನ್ನು ಹೇಳಿಕೊಟ್ಟಿದ್ದಾರೆ. ದೇಶಭಕ್ತರು ಯಾರು ಮತ್ತು ಅಂತಹ ಮುಖವಾಡವನ್ನು ಧರಿಸಿ ತಿರುಗ್ತಾ ಇರುವವರು ಯಾರು ಎಂಬುದನ್ನು ಆಕೆ ಈ ದೇಶದ ಮುಂದೆ ತೆರೆದಿಟ್ಟಿದ್ದಾರೆ. ಕೇವಲ 100 ಗ್ರಾಂನಷ್ಟು ತೂಗದ ಇವರ ದೇಶಭಕ್ತಿಗೆ ಧಿಕ್ಕಾರವಿರಲಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.